ವರ್ಷ ಕೊಟ್ಟಿದ್ದಾರೆ ನಿಮಗೆ ಮೂವತ್ತು ವರ್ಷ ಕೊಟ್ಟಿದ್ದಾರೆ ಜಯಗೌಡ ಅವರ ನೇತೃತ್ವ ತಂಡಕ್ಕೆ ಕೇವಲ ಮೂರು ತಿಂಗಳು ಮೂರು ತಿಂಗಳು ಸಾಕಷ್ಟು ಜನರನ್ನ ಮನಸ್ಸು ಗೆಲ್ಲುವಂತ ಪ್ರಯತ್ನ ಮಾಡಿದ್ದಾರೆ ಬಹಳಷ್ಟು ಜನ ಇವತ್ತು ಬೆಂಬಲಿಸಿದ್ದಾರೆ ಆದ್ರೆ ಈ ಪ್ರತಿಜ್ಞೆ ಮಾಡೋದು ಬಹಳ ಎರಡೇ ಜಡಪಿಯಲ್ಲಿ ಜಾಸ್ತಿ ಇದು ಒಂದು ಬಾಗೇವಾಡಿ ಒಂದು ಗುಡಿಗೇರಿ ಅಲ್ಲಿ ಮಾತ್ರ ಇನ್ನು ಏನು ಬೇಕಾದ ಮಾಡಿ ನಿಮ್ಮ ಜೊತೆ ಜೊತೆಗೆ ಮಂದಿ ಪ್ರತಿಜ್ಞೆ ಮಾಡ್ತಾರೆ ನೀವು ಇನ್ನು ಅಂತ ಹತ್ತು ಕಾರ್ಖಾನೆ ನುಂಗಿ ನೀರು ಕುಡಿದ್ರು ನಾವು ನಿಮ್ಮ ಜೊತೆ ಇರ್ತೀವಿ ಅನ್ನೋದು ಪ್ರತಿಜ್ಞೆ ಮಾಡಿ ಹಚ್ಚ ಅಲ್ಲಿ ಬಹಳ ಅಂದ ಭಕ್ತರದ ನಾನು ಸರ್ವೆ ಮಾಡಿ ನೋಡಿ ನಾವೆಲ್ಲ ಭಕ್ತರು ಒಂದು ನಾ ಹತ್ತು ನಿಲ್ಲಿಸಿರ್ತಾರೆ ಮೂಲ ಅವರು ರಮೇಶ್ ಕೆತ್ತಿಗೆ ಜೇವಾಗಲೆ ಎ ಬಿ ಪಾಟ್ಲಿ ಜೇವಾಗ್ಲೇ ತದ್ ಮೂಲ ಇಲ್ಸಿರ್ತಾರ ಸೊ ಅದನ್ನು ಹೇಳ್ಬೇಕಾದ್ರೆ ಇನ್ನು ಹತ್ತು ಫ್ಯಾಕ್ಟ್ರಿ ನುಂಗಿ ನೀರು ಕುಡೀರಿ ನಾವು ನಿಮ್ಮ ಜೋಡಿ ಇರ್ತೀವಿ ಅನ್ನೋದಂತ ಪ್ರತಿಜ್ಞೆ ಮಾಡ್ಬೇಕಾದ್ರು ಜನ ನೋಡ್ಯಾರಲ್ಲ ಜನಕ್ಕೆಲ್ಲ ಗೊತ್ತಂತ ಮಾತಾಡೋಲ್ಲ